ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಸಾಬುದಾನೆಯಿಂದ ಒಂದು ಪರೋಟ ಮಾಡಿ ತೋರಿಸ್ತೀನಿ ಬನ್ನಿ. ಒಂದು ಬಟ್ಲು ಸಾಬುದಾನೆ ಇದ್ರೆ ಸಾಕ, ನಾಷ್ಟಕ್ಕೆ ಪರೋಟ ರೆಡಿ ಆಗುತ್ತೆ. ಈ ಸಾಬುದಾನೆ ಒಂದು ಬಟ್ಲಿಂದ ನಾನು ಸಾಬುದಾನೆ ಹುರಿದ್ಬಿಟ್ಟು ನಾನು ಪರೋಟ ಮಾಡಿ ತೋರಿಸ್ತೀನಿ ಬನ್ನಿ. ಹೇಗೆ ಹುರಿಯೋದಂತ ನೋಡ್ಕೊಂಬರೋಣ. ಇಟ್ಕೋಬೇಕು. ಆ ಬಾಣಲೆಯಲ್ಲಿ ಇದೊಂದು ಬಟ್ಲು ತೊಗೊಂಡಿರೋದು ಸಾಬುದಾನೆ. ನಾವು ಸ್ವಲ್ಪ ಇದನ್ನು ಹುರ್ಕೋಬೇಕು. ಹುರಿದ್ಬಿಟ್ಟು ಇದನ್ನು ನಾವು ಪೌಡ್ರ್ ಮಾಡಿ ಪರೋಟ ಮಾಡಿ ನೋಡಿ, ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದನ್ನು ಹುರ್ಕೊಂಬರೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಇದು. ಎಲ್ಲ ಸೂಪರಾಗಿ ಹುರಿದಿದೆ ಅಂತ ಇದು ಅರ್ಥ. ಇದು ಇವಾಗ ನಾವು ಇದನ್ನು ತಣ್ಣಗೆ ಹಾಕ್ಬಿಡೋಣ. ನೋಡಿ ಇದು ಎಷ್ಟು ಚೆನ್ನಾಗಿ ಹುರಿದಿದೆ ಅಂತ. ಇದೇ ಥರ ಹುರ್ಕೋಬೇಕು. ವೈಟ್ ಕಲರೆಲ್ಲ ಹೋಗಿ ಚಟಪಟ ಅಂತ ಉಬ್ಬಿದೆ. ಇದು ಸೂಪರಾಗೈತಿ. ಇವಾಗ ಇವಾಗ ರೆಡಿಯಾಗಿದೆ ಇದು. ಈ ತಣ್ಣಗಾಗೋದ್ರಾಗೆ ನಾವು ಸ್ವಲ್ಪ ಒಂದು ಚಿಕ್ಕದಾಗೆ ಮಸಾಲೆ ಮಾಡ್ಕೊಂಬರೋಣ ಬನ್ನಿ. ಸಾಬುದಾನಿಯ ತಣ್ಣಗಾಗೋದ್ರಾಗೆ ನಾವು ಒಂದು ಕುಟಾಣಿ ತೊಗೊಂಡ್ಬಿಟ್ಟು ಒಂದು ಐದು ಹಸಿಮೆಣ್ಸಿನ್ಕಾಯಿ, ಒಂದು ಇಂಚು ಶುಂಠಿ, ಹಸಿ ಶುಂಠಿ, ಒಂದು ಸ್ಪೂನು ಜೀರಿಗೆ, ಇದನ್ನು ಸ್ವಲ್ಪ ನಾವು ಕುಟ್ಕೊಂಬರೋಣ. ಈ ಥರ ಕುಟ್ಟಿ ನಾವು ಸಾಬುದಾನಿ ಪರೋಟ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ಪರೋಟ ಮಾಡಿ ನೋಡಿದ್ದೀರಾ, ಸಾಬುದಾನಿ ಪರೋಟ ಒಂದು ಮಾಡಿ ನೋಡಿ. ತಣ್ಣಗಾಗಿದೆ. ಆ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ಇದನ್ನು ಸಣ್ಣಕ್ಕೆ ಪೌಡ್ರ್ ಮಾಡ್ಕೊಂಬರೋಣ ಬನ್ನಿ. ನೋಡಿ ಇವಾಗ ಸಣ್ಣಗೆ ನಾನು ಈ ಥರ ಪೌಡ್ರ್ ಆಗಬೇಕು. ತುಂಬ ಚೆನ್ನಾಗಿ ಪರೋಟ ಬರುತ್ತೆ. ಇವಾಗ ನಾನು ಒಂದು ತಟ್ಟೆ ತೊಗೋತೀನಿ. ಈ ತಟ್ಟೆ ತೊಗೊಂಡ್ಬಿಟ್ಟು ನಾವು ಎಲ್ಲನೂ ಪೌಡ್ರು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ಇವಾಗೊಂದು ಆಲೂಗಡ್ಡೆ ಬೇಯಿಸ್ಕೋಬೇಕು. ನಾನು ಫಸ್ಟೇ ಬೇಯಿಸಿ ಇಟ್ಕೊಂಡಿದ್ದೀನಿ. ಈ ಥರ ನಾವು ಇದಕ್ಕೆ ಆಲೂಗಡ್ಡೆ ಹಾಕ್ಕೊಳ್ಳೋಣ. ನೋಡಿ ಇವಾಗ ನಾವು ಮೆಣಸಿನ್ಕಾಯಿ, ಶುಂಠಿ, ಜೀರಿಗೆ ಕುಟ್ಟಿದ್ದೀವಲ್ವ, ಇದನ್ನ ಹಾಕೋಣ. ಇವಾಗ ಇದನ್ನ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹಾಕಿ ಇವಾಗ ನಾವು ಇದೇ ಥರ ನಾವು ಕಲಿಸ್ಕೊಳ್ಳೋಣ. ಇದೊಂದು ಸತಿ ನೀವು ಸಾಬುದಾನಿದು ಪರೋಟ ಮಾಡಿ ನೋಡಿ ಹೇಗಿರುತ್ತಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಮಕ್ಳಿಗೆ ಬಾಕ್ಸ್ಗೆಲ್ಲ ನೀವು ಬೆಳಗ್ಗೆ ಎದ್ದು ಈ ಥರ ಮಾಡಿ ಬಾಕ್ಸು ಕಟ್ಬೋದು. ನೀರು ಹಾಕೋ ಅವಶ್ಯಕತೆ ಏನಿಲ್ಲ. ಬೇಕಂದ್ರೆ ಒಂದು ಸ್ಪೂನಷ್ಟು ನೀವು ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ಕಲಸಿ ನಾನು ತೋರಿಸ್ತೀನಿ ಬನ್ನಿ.
ನೋಡಿ, ಈ ಥರ ನಾವು ಕಲಸಿ ಇಡಬೇಕು. ನೀರೇನು ಹಾಕೋದು ಬೇಡ. ನೀವು ಇನ್ನೂ ಒಂದು ಆಲೂಗಡ್ಡೆ ಎಕ್ಸ್ಟ್ರಾ ನೀವು ಬೇಯಿಸಿಟ್ಕೋಬೋದು. ಅದೇ ಆಲೂಗಡ್ಡೆ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅಷ್ಟೇ ಮೀರಿ ತುಂಬ ಗಟ್ಟಿಯಾದರೆ ಅನಿಸಿದರೆ ನೀವು ಸ್ವಲ್ಪ ಒಂದು ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ಇದನ್ನು ಒಂದೇ ಒಂದು ನಿಮಿಷ ಇದನ್ನು ನೆನೆಯಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು ನಿಮಿಷ ಆಗಿದೆ. ತಕ್ಷಣ ಮಾಡಿದರೂ ಏನು ತೊಂದರೆ ಇಲ್ಲ, ಆದರೂ ಸ್ವಲ್ಪ ಇಟ್ಬಿಟ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಇವಾಗ ನಾವು ಒಂದು ಚಪಾತಿ ಮಾಡಿ ತೊಗೊಳ್ಳೋಣ. ಅದು ಚಪಾತಿ ಮಣಿಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ನಾವು ಕೈಯಿಂದ ಹದ ಮಾಡ್ಕೋಬೇಕು. ಹದ ಮಾಡ್ಕೊಂಬಿಟ್ಟು ನಮ್ಗೆ ಎಷ್ಟು ದಪ್ಪ ಬೇಕೋ ಪರೋಟ ಅಷ್ಟು ದಪ್ಪ ನಾವು ಉಂಡೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟಿಷ್ಟು ದಪ್ಪ ಉಂಡೆ ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡಿ ಬಾಕ್ಸ್ಗೆ ಕಟ್ಟೋಕ್ಕೆ, ಮನೇಲಿ ತಿನ್ನೋಕ್ಕಾದ್ರೆ ಸ್ವಲ್ಪ ಮಕ್ಕಳಿಗೆಲ್ಲ ದೊಡ್ಡ ದೊಡ್ಡದು ಮಾಡಿ ಕೊಡಿ. ನೋಡಿ, ಇವಾಗ ಇದನ್ನು ನಾನು ಉಂಡೆಗಳು ಮಾಡಿಬಿಟ್ಟು ನಿಮಗೆ ಲಟ್ಟಿಸಿ ತೋರಿಸ್ತೀನಿ. ನೋಡಿ, ಇಷ್ಟಿಷ್ಟು ದಪ್ಪ ಇರಬೇಕು, ಈ ಥರ ಇರಬೇಕು. ನೀವು ಸಾಬುದಾನಿ ಹಪ್ಪಳ ಮಾಡಿ ಪರೋಟ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನೋಡಿ, ನಾನೆಲ್ಲನೂ ತಟ್ಟೆಗೆ ತೆಗೆದಿಟ್ಟು ಸ್ವಲ್ಪ ನಾವು ಗೋಧಿ ಹಿಟ್ಟು ಹಾಕೊಂಡ್ಬಿಟ್ಟು ಇದನ್ನು ನಾವು ಲಟ್ಸೋಣ. ನೋಡಿ, ಇದಕ್ಕೆ ಮೈದಾ ಹಿಟ್ಟಾದರೂ ಆಗುತ್ತೆ, ಅಕ್ಕಿ ಹಿಟ್ಟಾದರೂ ಆಗುತ್ತೆ, ಇಲ್ಲ ಅಂದ್ರೂ ಗೋಧಿ ಹಿಟ್ಟಾದರೂ ಆಗುತ್ತೆ. ಈ ಥರ ನೀವು ಯಾವ ಹಿಟ್ಟಲ್ಲಾದರೂ ಇದನ್ನು ಲಟ್ಟಿಸ್ಕೋಬೇಕು. ಈ ಥರ ಲಟ್ಟಿಸ್ಕೊಂಡು ನೀವು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಬಿಟ್ಟು ನೋಡಿ, ಈ ಥರ ನೀವು ದೊಡ್ಡದು ಮಾಡಿಕೊಂಡು ಪರೋಟ ಮಾಡ್ಕೋಬೋದು. ಈಗ ನೀವು ಒಂದು ಮನೇಲಿ ಯಾವುದಾದ್ರೂ ಮುಚ್ಚಳ ಇರುತ್ತಲ್ವ, ಈ ಥರದ್ದು ಟಿಫಿನ್ ಬಾಕ್ಸ್ ಒಂದು ಮುಚ್ಚಳ ತೊಗೊಂಡ್ಬಿಟ್ಟು ಈ ಥರ ಮಾಡಿದರೆ ಸಾಕು, ಚೆನ್ನಾಗಿ ಪರೋಟ ಸೇಪು ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂತು ಅಂತ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಪರೋಟ. ನೋಡಿ, ಇಷ್ಟು ಚೆನ್ನಾಗಿರಬೇಕು. ಈ ಥರ ನಾವು ಇವಾಗ ಇದನ್ನೇ ಎಲ್ಲ ಥರನೂ ನಾನು ಮಾಡ್ತೀನಿ. ಇವಾಗ ಇನ್ನೊಂದು ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ, ನಿಮಗೆ ದೊಡ್ಡದು ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಇದನ್ನು ಹಿಟ್ಟು ಹಿಡ್ಕೊಂಬಿಟ್ಟು ನೀವು ದೊಡ್ಡ ಸೈಜಲ್ಲಿ ಈ ಥರ ಲಟ್ಟಿಸ್ಕೊಂಡು ನೀವೆಲ್ಲನೂ ಈ ಥರ ಇನ್ನೊಂದು ದೊಡ್ಡ ಮುಚ್ಚಳ ತೊಗೊಂಡ್ಬಿಟ್ಟು ನೀವು ಮಾಡ್ಕೋಬೋದು. ಮಕ್ಕಳಿಗೆಲ್ಲ ಬಾಕ್ಸ್ ಗೀಕ್ಸ್ ಕಟ್ಟೋಕ್ಕಾದರೆ ಇಷ್ಟೇ ಸಾಕು ಅಂತ ನಾನು ಇದೇ ಮುಚ್ಚಳಲೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ, ಸೂಪರಾಗಿರುತ್ತೆ ಇದು ಸಾಬುದಾನಿದು ಪರೋಟ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಇವಾಗ ಇದೇ ಥರ ನಾನು ಎಲ್ಲನೂ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ, ಇವಾಗ ಕಾದಿದೆ, ಇವಾಗ ಹಾಕ್ತಾಯಿದ್ದೇನೆ. ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದರೆ ಮಾತ್ರ ಸೂಪರಾಗಿರುತ್ತೆ ಪರೋಟ. ನೀವು ಬೇಕಂದರೆ ಇದು ಚಿಕ್ಕದಂದರೆ ನೀವು ಸ್ವಲ್ಪ ದೊಡ್ಡ ಸೈಜು ಮಾಡ್ಕೋಬೇಕು. ನಾನು ಬೇಕಾದ್ರೆ ಇನ್ನೊಂದು ದೊಡ್ಡ ಸೈಜ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೀವು ಇದು ಬೇಯಿಸಿದ್ರಾಗೆ ಗೊತ್ತಾಗುತ್ತೆ, ಸಖತ್ತಾಗಿರುತ್ತೆ ಇದು ಸಾಬುದಾನಿ ಪರೋಟ. ಒಂದು ಸತಿ ನೀವು ಮಾಡಿ ನೋಡಿ.
ನೋಡಿ, ಒಂದೇ ಒಂದು ನಿಮಿಷ ಬಿಟ್ಟು ನಾವು ತಿರುವಾಕಬೇಕು, ಆವಾಗ ಚೆನ್ನಾಗಿ ಕಲರು ಬರುತ್ತೆ. ಈ ಥರ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಚಿಕ್ಕ ಚಿಕ್ಕದು ಮಾಡಿಬಿಟ್ಟು ಟಿಫಿನ್ ಬಾಕ್ಸಿಗೆ ಹಾಕಿದರೆ ಮಕ್ಕಳು ಖುಷಿ ಖುಷಿಯಾಗಿ ತಿನ್ಕೊಂಡು ಬರ್ತಾರೆ ಮನೆಗೆ. ಈ ಥರನೂ ಒಂದು ಟ್ರೈ ಮಾಡಿ ನೋಡಿ. ನೋಡಿ ಇವಾಗ ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪರೋಟ ಸೂಪರಾಗಿರುತ್ತೆ. ಈ ಥರ ಪರೋಟ ನೀವು ಮಾಡಿ ಒಂದ್ಸತಿ ಟ್ರೈ ಮಾಡಿ ನೋಡಿ. ಸಾಬುದಾನಿ ತಂದುಬಿಟ್ಟು ಒಂದೇ ಒಂದು ಬಟ್ಲಲ್ಲಿ ಎರಡು ಆಲೂಗಡ್ಡೆ ಹಾಕ್ಬಿಟ್ಟು ಮಾಡಿದರೆ ಸೂಪರಾಗಿರುತ್ತೆ. ನಾನು ಒಂದೇ ಒಂದು ಆಲೂಗಡ್ಡೆ ಹಾಕಿದ್ದೀನಿ. ಇವಾಗ ರೆಡಿಯಾಗಿದೆ. ನಾನು ತಟ್ಟೆಗೆ ತೆಗೆದು ನಿಮಗೆ ತೋರಿಸ್ತೀನಿ. ಎಲ್ಲನೂ ಇದೇ ಥರ ನಾನು ಮಾಡ್ಕೊಂಬರ್ತೀನಿ, ಬನ್ನಿ. ನಾವು ದೊಡ್ಡದಾಗಿ ಪಾನ್ ಇದ್ದರೆ ನೀವು ಮೂರು ಮೂರು ಹಾಕೋಬೋದು. ನಾನಿವಾಗ ಇದಕ್ಕೆ ಮೂರು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕಲರ್ ಸಖತ್ತಾಗಿದೆ ನೋಡಿ. ಕೈಲೇನೆ ಈಗ ಆರಾಮಾಗೆ ತೆಗಿಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು ಪರೋಟ. ಒಂದ್ಸತಿ ನೀವು ಈ ಥರ ಪರೋಟ ಮಾಡಿ ನೋಡಿ. ನೋಡಿ ಚೆನ್ನಾಗಿ ಉಬ್ಬಿ ಬರ್ತಾವ. ಹೀಗೆ ನಾನು ಒಂದು ದೊಡ್ಡದು ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಒಂದು ಸ್ವಲ್ಪ ಇಷ್ಟು ದಪ್ಪ ಹಿಡ್ಕೋಬೇಕು. ನಿಮ್ಗೆ ದೊಡ್ಡದು ಮಾಡಿ ತೋರಿಸ್ತೀನಿ ಅಂದಿದ್ದೀನಿ. ಇವಾಗ ನಾನು ಇಷ್ಟು ದಪ್ಪ ಹಿಡ್ಕೊಂಡ್ಬಿಟ್ಟು ಇದನ್ನು ದೊಡ್ಡದು ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಸೈಜು ನೀವು ಅಷ್ಟು ದೊಡ್ಡದು ಮಾಡಬೇಕು. ನೀವು ಜನ ಜಾಸ್ತಿ ಇದ್ದರೆ ಒಂದು ಎರಡು ಬಟ್ಟಲೇ ನೀವು ಮಾಡ್ಕೋಬೋದು. ಇದು ಯಾವ ಶೇಪಲ್ಲಿ ಬಂದರೂ ಪರವಾಗಿಲ್ಲ. ನೀವು ಆಮೇಲೆ ನೀವು ಬಟ್ಲ ಹಾಕ್ತಿರಲ್ಲ, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ನಾನು ಇನ್ನೊಂದು ಬಟ್ಲ ಹಾಕ್ತೀನಿ. ನೋಡಿ, ತಟ್ಟೆ ಇದು ತಟ್ಟೆ ಇಡ್ಲಿ ಬಟ್ಲಿದು. ಇದನ್ನು ತೊಗೊಂಡ್ಬಿಟ್ಟು ನಾನು ಇವಾಗ ಸೇಪ್ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕಿಂತ ಇನ್ನೂ ಸ್ವಲ್ಪ ಸೂಪರಾಗಿರುತ್ತೆ, ದೊಡ್ಡದಾಗಿ ಬರುತ್ತೆ. ಈ ಥರ ನೀವು ಜೋರಾಗಿ ಅಮ್ಕಿದ್ರೆ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಅದಕ್ಕಿಂತ ಸ್ವಲ್ಪ ಇದು ದೊಡ್ಡ ಸೈಜ್ ಆಯಿತು. ನೀವು ಯಾವ ಸೈಜ್ ಬೇಕಾದರೂ ನೀವು ಮಾಡ್ಕೋಬೋದು. ನಾನು ಎರಡು ಸೈಜಲ್ಲಿ ತೋರಿಸಿದ್ದೀನಿ. ಈಗ ಎರಡು ಬೇಯಿಸ್ಕೊಂಬರ್ತೀನಿ, ಬನ್ನಿ. ನೋಡಿ, ಪರೋಟ ರೆಡಿ ಆಯಿತು. ಸಾಬುದಾನಿಯಿಂದ ಮಾಡಿರೋ ಪರೋಟ ಇದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಸ್ಮೂತಾಗಿದೆ. ಈ ಥರ ಪರೋಟ ನೀವು ಮನೆಯಲ್ಲಿ ಮಾಡಿ ಡೈಲಿ ನೀವು ಮಕ್ಕಳಿಗೆ ಈ ಥರ ಡಬ್ಬಿಗೆ ಹಾಕಿಕೊಟ್ರೆ ಸಖತ್ತಾಗಿ ತಿಂತಾವೆ, ಒಂದೊಂದೇ ತುತ್ತಾಗುತ್ತೆ. ನೀವು ಬೇಕಾದ್ರೆ ದೊಡ್ಡ ಸೈಜು ಮಾಡ್ಬೋದು. ಇದು ಹೇಗಿದೆ ಅಂತ ನಾನು ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಅಷ್ಟು ಸೂಪರಾಗಿರುತ್ತೆ. ಸಾಬುದಾನಿಯಿಂದ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬ ಚೆನ್ನಾಗಿದೆ. ಇದು ಮೊಳಕೆ ಕಾಳು ಪಲ್ಯ ಆಗಿರ್ಬೋದು, ಮೊಸರು ಚಟ್ನಿ ಆಗಿರ್ಬೋದು, ಯಾವ ಜೊತೆಗಾದರೂ ಮಕ್ಳಿಗೆ ಬಾಕ್ಸ್ಗೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ತಿನ್ಕೊತಾರೆ. ಈ ಥರ ಒಂದು ಟ್ರೈ ಮಾಡಿ ನೋಡಿ.
ನೋಡಿ, ಇದು ಮೊಳಕೆ ಕಾಳು ಪಲ್ಯ ಮಾಡಿರೋದು ನಾನು. ಮೊಳಕೆ ಕಾಳು ಪಲ್ಯ ನೀವು ರಾತ್ರಿ ಎಲ್ಲ ನೆನೆ ಇಟ್ಟು ಒಂದಿನ ಬಟ್ಟೆಲಿ ಕಟ್ಟಿ ಈ ಥರ ಪಲ್ಯ ಮಾಡಿಕೊಡೋದ್ರಿಂದ ತುಂಬ ಆರೋಗ್ಯಕರವಾಗಿದ್ದಿದ್ದು. ಮೊಸರು, ಚಟ್ನಿ ಪುಡಿ, ಮೊಳಕೆ ಕಾಳು ಪಲ್ಯ ತಿನ್ನೋದ್ರಿಂದ ಮಕ್ಕಳಿಗೆ ಆರೋಗ್ಯಕರವಾಗಿರುತ್ತೆ. ಸಾಬುದಾನಿನೂ ಅಷ್ಟೇ, ಇದು ಆರೋಗ್ಯಕರವಾಗಿದ್ದೆ. ಇದನ್ನು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಸಾಬುದಾನಿ ಪರೋಟ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.